ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಈ ಭೂವರಹ ಸ್ವಾಮಿ ದೇವಸ್ಥಾನದ ಇತಿಹಾಸ ಹಾಗೂ ಪುರಾಣ ಅಷ್ಟು ಮಾತ್ರವಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಸ್ವಂತ ಮನೆ ಕಟ್ಟುವ ಅಥವಾ ಸ್ವಂತ ಮನೆ ಇಲ್ಲದವರು ಈ ದೇವಸ್ಥಾನಕ್ಕೆ ಬಂದು ಆ ದೇವಸ್ಥಾನದ ನಿಯಮದಂತೆ ಪ್ರಾರ್ಥನೆ ಹಾಗೂ ಪೂಜೆ ಸಲ್ಲಿಸಿದರೆ ಸ್ವಂತ ಮನೆ ಕಟ್ಟುವ ಬಯಕೆ ಆದಷ್ಟು ಬೇಗ ಈಡೇರುತ್ತದೆ. ಇದು ನನ್ನ ಸ್ವಂತ ಅನುಭವವಾಗಿದೆ.
ಸ್ನೇಹಿತರೆ, ಕರ್ನಾಟಕ ರಾಜ್ಯ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿರುವಂತಹ ಭೂವರಹಸ್ವಾಮಿ ದೇವಸ್ಥಾನವು ಸುಮಾರು ಎರಡು ಸಾವಿರದ ಐನೂರು ವರ್ಷಗಳಷ್ಟು ಹಳೆಯದಾಗಿದೆ. ಇದನ್ನು ಮಹರ್ಷಿ ಗೌತಮರು ಸ್ಥಾಪಿಸಿದರು ಎನ್ನಲಾಗಿದೆ. ದೇವಾಲಯವು ಹೇಮಾವತಿ ನದಿಯ ಪಶ್ಚಿಮ ದಡದಲ್ಲಿದೆ.
ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ ಸ್ನೇಹಿತರೆ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಚಾನಲ್ಗೆ ಪ್ರೋತ್ಸಾಹಿಸಿ.
ಸ್ನೇಹಿತರೆ, ಮಹಾವಿಷ್ಣುವಿನ ಮೂರನೇ ಅವತಾರವಾದ ಭೂವರಹ ಸ್ವಾಮಿಯ ವಿಗ್ರಹ ಅಂದರೆ ಕಾಡು ಹಂದಿಯ ರೂಪದಲ್ಲಿ ಮಹಾವಿಷ್ಣುವಿನ ವಿಗ್ರಹ. ಸ್ನೇಹಿತರೆ, ಸಾಲಿಗ್ರಾಮ ಶಿಲೆಯಿಂದ ಬೂದು ಕಲ್ಲಿನಿಂದ ಕೆತ್ತಿದ ಏಕಶಿಲೆಯ ವಿಗ್ರಹವಾಗಿದೆ. ಈ ಸ್ಥಳದಲ್ಲಿ ತಪಸ್ಸು ಮಾಡಿದ ಗೌತಮ ಮಹರ್ಷಿ ಪ್ರತಿಷ್ಠಾಪಿಸಿದ ವಿಗ್ರಹವು ಸುಮಾರು ಎರಡು ಸಾವಿರದ ಐನೂರು ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ. ಆದ್ದರಿಂದ ಈ ಸ್ಥಳವನ್ನು ಪುಣ್ಯಕ್ಷೇತ್ರವೆಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ದಂತಕಥೆಯ ಪ್ರಕಾರ ಈ ಪ್ರದೇಶದಲ್ಲಿ ದಟ್ಟವಾದ ಅರಣ್ಯವಿತ್ತು. ಒಮ್ಮೆ ಹೊಯ್ಸಳ ರಾಜ ವೀರಬಲ್ಲಾಳ ಬೇಟೆಯಾಡುವಾಗ ಈ ಕಾಡಿನಲ್ಲಿ ದಾರಿ ತಪ್ಪಿದ. ಆದ್ದರಿಂದ ಅವನು ಮರದ ಕೆಳಗೆ ಆಶ್ರಯ ಪಡೆದನು. ಅವನು ವಿಶ್ರಾಂತಿ ಪಡೆಯಲು ಮರದ ಕೆಳಗೆ ಮಲಗಿದ್ದಾಗ ಕೆಲವು ಕಾಡು ಬೇಟೆ ನಾಯಿಗಳು ಮೊಲಗಳ ಹಿಂಡನ್ನು ಅಟ್ಟಿಸಿಕೊಂಡು ಹೋಗುತ್ತಿರುವುದನ್ನು ಅವನು ನೋಡಿದನು. ಸ್ವಲ್ಪ ಸಮಯದ ನಂತರ ಮೊಲಗಳ ಹಿಂಡು ಬೇಟೆಯಾಡುವ ನಾಯಿಗಳನ್ನು ಹಿಂದಕ್ಕೆ ಓಡಿಸುವುದನ್ನು ಮತ್ತು ನಾಯಿಗಳು ಮೊಲದಿಂದ ತಪ್ಪಿಸಿಕೊಳ್ಳಲು ಓಡುವುದನ್ನು ರಾಜ ವೀರಬಲ್ಲಾಳನು ನೋಡಿದನು. ಈ ವಿಚಿತ್ರ ದೃಶ್ಯವನ್ನು ನೋಡಿದ
ರಾಜನಿಗೆ ಈ ಸ್ಥಳದಲ್ಲಿ ಏನೋ ಮಾಂತ್ರಿಕತೆ ಇದೆ ಎಂದು ಅನಿಸಿತು. ಅವನು ತನ್ನ ಸೈನಿಕರಿಗೆ ಬೆಟ್ಟವನ್ನು ಅಗೆಯಲು ಆದೇಶಿಸಿದನು. ಅಗೆಯುವಾಗ ಅವನಿಗೆ ವಿಗ್ರಹದ ಒಂದು ಭಾಗ ಸಿಕ್ಕಿತು. ಆದ್ದರಿಂದ ರಾಜನು ಇಡೀ ಬೆಟ್ಟವನ್ನು ಅಗೆಯಲು ಆದೇಶಿಸಿದನು. ಅವರು ವರಹಸ್ವಾಮಿಯ ಬೃಹತ್ ವಿಗ್ರಹವನ್ನು ಕಂಡುಕೊಂಡರು ಮತ್ತು ನಂತರ ರಾಜನು ಅದನ್ನು ಸ್ಥಾಪಿಸಿದನು. ವೀರಬಲ್ಲಾಳನು ತನ್ನ ರಾಣಿಯ ಹೆಸರಿನಲ್ಲಿ ಅಗ್ರಹಾರವನ್ನು ನಿರ್ಮಿಸಿದನು. ಈ ಅಗ್ರಹಾರ ಸಾಮಾನ್ಯವಾದುದಲ್ಲ. ಬ್ರಾಹ್ಮಣ ಪುರೋಹಿತರು ತಮ್ಮ ಕುಟುಂಬದೊಂದಿಗೆ ವಾಸಿಸುತ್ತಿದ್ದರಂತೆ. ಈ ದೇವಾಲಯದ ಸುತ್ತ ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ಜಾತಿಯ ಜನರು ವಾಸಿಸುತ್ತಿದ್ದರು. ಇಲ್ಲಿ ಅವರು ಕಲಿಯಲು ಇಷ್ಟಪಡುವ ಬಿಲ್ಲುಗಾರಿಕೆ ಮುಂತಾದ ಕೌಶಲ್ಯಗಳನ್ನು ಕಲಿಸಲಾಯಿತು. ಈ ರೀತಿಯ ಅಗ್ರಹಾರವು ಸಾವಿರದ ಎಂಟುನೂರ ಮೂವತ್ತೈದರ ಮೊದಲು ಅಸ್ತಿತ್ವದಲ್ಲಿತ್ತು. ಈ ದೇವಾಲಯವನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಅವಧಿಯಲ್ಲಿ ಕಾಳಜಿ ವಹಿಸಲು ಪರಕಾಲ ಮಠಕ್ಕೆ ನೀಡಲಾಯಿತು. ದೇವಸ್ಥಾನದ ಜೊತೆಗೆ ಸುತ್ತಲಿನ ಐದು ಗ್ರಾಮಗಳನ್ನು ನಿರ್ಮಿಸಲಾಯಿತು. ಅಂದಿನಿಂದ ಪೂಜಾ ವಿಧಿ ವಿಧಾನ ಮತ್ತು ದೇವಸ್ಥಾನವು ಪರಕಾಲ ಮಠದ ಮಾರ್ಗದರ್ಶನದಲ್ಲಿ ನಡೆಯುತ್ತಿತ್ತು. ಬಿಸಿಲು, ಮಳೆ ಮತ್ತು ಪ್ರವಾಹಗಳಿಂದಾಗಿ ವರ್ಷಗಳ ಕಾಲ ಹವಾಮಾನವನ್ನು ಎದುರಿಸಿದ ನಂತರ ಈ ದೇವಾಲಯವು ಕಥೆಯನ್ನು ಹೇಳಲು ನಿಂತಿದೆ. ಸ್ನೇಹಿತರೆ, ಭೂವರಹ ಸ್ವಾಮಿಯ ವಿಗ್ರಹವು ಸಾಲಿಗ್ರಾಮ ಶಿಲೆಯಾಗಿದ್ದು, ಈ ಶಿಲೆಯು ಗಂಡಕಿ ನದಿಯಲ್ಲಿ ಕಂಡುಬರುತ್ತದೆ ಎಂದು ನಂಬಲಾಗಿದೆ. ಹಾಗೂ ಈ ವಿಗ್ರಹವು ಏಕಶಿಲೆಯದ್ದಾಗಿದೆ. ಇದು ಹದಿನೆಂಟು ಅಡಿ ಎತ್ತರವಿದ್ದು, ಒಂದು ಕಾಲು ಮಡಚಿ ಕುಳಿತಿದ್ದು ಇನ್ನೊಂದು ಕಾಲು ನೆಲಕ್ಕೆ ತಾಗಿಕೊಂಡಿದೆ. ವರಹ ಎಂದರೆ ಕಾಡು ಹಂದಿ. ಮಾನವ ದೇಹವನ್ನು ಹೊಂದಿರುವ ಹಂದಿಯ ತಲೆ, ಹಂದಿಯ ಹಲ್ಲುಗಳು. ಸ್ನೇಹಿತರೆ, ಮಡಸಿದ ಎಡಗಾಲಿನ ತೊಡೆಯ ಮೇಲೆ ಭೂದೇವಿ ಅಂದರೆ ಲಕ್ಷ್ಮಿ ಕುಳಿತಿದ್ದಾಳೆ. ಎಡಗೈಯಲ್ಲಿ ಲೋಟಸ್ ಹೂವನ್ನು ಹಿಡಿದಿದ್ದಾಳೆ ಮತ್ತು ಇನ್ನೊಂದು ಕೈಯಲ್ಲಿ ಭಗವಂತನ ಸೊಂಟವನ್ನು ಹಿಡಿದಿದ್ದಾಳೆ. ಸ್ನೇಹಿತರೆ, ಭಗವಂತನ ಮೇಲಿನ ಕೈಯಲ್ಲಿ ಸುದರ್ಶನ ಚಕ್ರ ಮತ್ತು ಮೇಲಿನ ಎಡಗೈ ಶಂಖವನ್ನು ಹಿಡಿದಿದೆ. ಕೆಳಗಿನ ಬಲಭಾಗವು ಅಭಯ ಮುದ್ರದಲ್ಲಿದ್ದು ಮತ್ತು ಕೆಳಗಿನ ಎಡಗೈ ದೇವಿಯನ್ನು ಅಪ್ಪಿಕೊಂಡಿದೆ. ಕಿರೀಟ ಸಹ ತುಂಬಾ ದೊಡ್ಡದಾಗಿದೆ. ಸ್ನೇಹಿತರೆ, ಹಲವು ವರ್ಷಗಳಿಂದ ದೇವಾಲಯವು ಕೆಳಮಟ್ಟದಲ್ಲಿತ್ತು. ದುಬೈನಿಂದ ಕೈಗಾರಿಕೋದ್ಯಮಿಯಾಗಿದ್ದ ಶ್ರೀ ಚಂದ್ರಶೇಖರ್ ಅವರು ಭಾರತಕ್ಕೆ ಬಂದಿದ್ದು, ಅವರ ಕನಸಿನಲ್ಲಿ ಬಹಳ ದಿನಗಳಿಂದ ತೊಂದರೆಗೊಳಗಾಗಿದ್ದ ವರಹಸ್ವಾಮಿಯ ಬೃಹತ್ ವಿಗ್ರಹವನ್ನು ಹುಡುಕುತ್ತಿದ್ದರು. ಅವರು ತಮ್ಮ ಕನಸಿನಲ್ಲಿ ಕಂಡ ವಿಗ್ರಹವನ್ನು ಹುಡುಕಲು ಭಾರತಕ್ಕೆ ಭೇಟಿ ನೀಡಿದರು. ಈ ಕುರಿತು ಜನರೊಂದಿಗೆ ಮಾತನಾಡಿದ ಅವರು, ಅನೇಕರು ವಿವಿಧ ವರಹಸ್ವಾಮಿ ದೇವಾಲಯಗಳಿಗೆ ಕರೆದುಕೊಂಡು ಹೋಗಿದ್ದರು. ಹಲವು ಬಾರಿ ನಿರಾಶೆಯಿಂದ ದುಬೈಗೆ ಮರಳಬೇಕಾಯಿತು. ಸತತ ಹುಡುಕಾಟದ ನಂತರ ಈ ವಿಗ್ರಹದ ಬಗ್ಗೆ ಮಾಹಿತಿ ಸಿಕ್ಕಿತು. ದೇವಾಲಯವು ಪಾಳು ಬಿದ್ದುದರಿಂದ ಮೂರ್ತಿಯನ್ನು ಧೂಳಿನಿಂದ ರಕ್ಷಿಸಲು ಬಿಳಿ ಬಟ್ಟೆಯಿಂದ ಮುಚ್ಚಲಾಗಿತ್ತು. ನಿರಂತರ ಕೋರಿಕೆಯ ಮೇರೆಗೆ ಪರಕಾಲ ಮಠದ ಅರ್ಚಕರು ಮತ್ತು ಸಮಿತಿ ಸದಸ್ಯರು ವಿಗ್ರಹವನ್ನು ತೆರೆದು ತೋರಿಸಲು ತೀರ್ಮಾನಿಸಿದರು. ಇದನ್ನು ಕಂಡ ಅವರು ತಮ್ಮ ಕನಸಿನಲ್ಲಿ ಕಂಡದ್ದು ಇದೇ ಎಂದು ದೃಢಪಡಿಸಿಕೊಂಡು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲು ಮುಂದಾದರು. ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಾರಂಭಕ್ಕಾಗಿ ಅವರು ಐವತ್ತು ಲಕ್ಷ ರೂಪಾಯಿಗಳನ್ನು ದೇಣಿಗೆ ನೀಡಿದರು. ನಂತರ ಬಾಲಕೃಷ್ಣ ಅವರು ಹತ್ತು ಲಕ್ಷ ರೂಪಾಯಿಗಳನ್ನು ದೇಣಿಗೆ ನೀಡುವ ಮೂಲಕ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಸೇವೆ ಮಾಡಲು ಪ್ರಾರಂಭಿಸಿದರು. ದೇವಸ್ಥಾನದ ರಚನೆಯು ತುಂಬಾ ಸರಳವಾಗಿದೆ. ಆಯತಾಕಾರದ ಕಟ್ಟಡವನ್ನು ಗ್ರಾನೈಟ್ ಕಲ್ಲಿನ ಬ್ಲಾಕ್ಗಳಿಂದ ನಿರ್ಮಿಸಲಾಗಿದೆ. ಪ್ರಸ್ತುತ ಇದು ಎರಡು ಘಟಕಗಳನ್ನು ಹೊಂದಿದೆ: ಗರ್ಭಗುಡಿ ಮತ್ತು ಒಂದು ಸಣ್ಣ ಸಭಾಂಗಣ. ಎರಡು ದ್ವಾರಗಳಿವೆ, ಒಂದು ಮುಂಭಾಗದಲ್ಲಿ ಮತ್ತು ಒಂದು ಬದಿಗೆ. ದೇವಾಲಯವು ಇನ್ನೂ ನಿರ್ಮಾಣ ಹಂತದಲ್ಲಿದೆ. ದೇವಾಲಯದ ಮುಂಭಾಗದಲ್ಲಿ ದೇವನಗಾರಿ ಶಾಸನವಿರುವ ಕಲ್ಲಿನ ಚಪ್ಪಡಿ ದೇವಾಲಯದ ಬಗ್ಗೆ ತಿಳಿಸುತ್ತದೆ. ಸ್ನೇಹಿತರೆ, ಕಲ್ಲಹಳ್ಳಿ ಭೂವರಹಸ್ವಾಮಿ ದೇವಾಲಯದಲ್ಲಿ ಕೆಲವು ಆಚರಣೆಗಳು ಮತ್ತು ನಂಬಿಕೆಗಳು ಅನುಸರಿಸಲಾಗುತ್ತದೆ. ಈ ದೇವಾಲಯದ ವಿಶೇಷತೆ ಏನೆಂದರೆ, ಅವರು ಬೂದಿ ಮತ್ತು ಮಣ್ಣು ಅಥವಾ ಮರಳಿನ ಪೂಜೆಯನ್ನು ಮಾಡಿಸುತ್ತಾರೆ. ಇಟ್ಟಿಗೆ ಪೂಜೆ ಮಾಡುವುದರಿಂದ ಮನೆ ಕಟ್ಟುವ ಕನಸು ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಇಟ್ಟಿಗೆಗಳಿಗೆ ಪೂಜೆ ಸಲ್ಲಿಸಿದ ನಂತರ ಕಟ್ಟಡದ ನಿರ್ಮಾಣದ ಸಮಯದಲ್ಲಿ ಯಾವುದೇ ತೊಂದರೆಗಳನ್ನು ನಿವಾರಿಸಲು ಇದೇ ಇಟ್ಟಿಗೆಗಳನ್ನು ಬಳಸಲಾಗುತ್ತದೆ. ದೇವಾಲಯದಿಂದ ಮಣ್ಣು ಅಥವಾ ಮರಳನ್ನು ತೆಗೆದುಕೊಂಡು ಪೂಜೆಗೆ ನೀಡಲಾಗುತ್ತದೆ. ಹೀಗೆ ಮಾಡುವುದರಿಂದ ಬಾಕಿ ಉಳಿದಿರುವ ಕೆಲಸವನ್ನು ಪೂರ್ಣಗೊಳಿಸಲಾಗುತ್ತದೆ ಎಂದು ನಂಬಲಾಗಿದೆ.
ಸ್ನೇಹಿತರೆ, ಯಾರಿಗೆಲ್ಲ ಸ್ವಂತ ಮನೆ ಕಟ್ಟುವ ಆಸೆ ಈಡೇರದಿಲ್ಲದವರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ನೀವು ಸ್ವಂತ ಮನೆ ಕಟ್ಟುವ ಪ್ರಯತ್ನ ಖಂಡಿತವಾಗಿಯೂ ನೆರವೇರುತ್ತದೆ. ಇದು ಸ್ವಂತ ಅನುಭವವಾಗಿದೆ.
ಹಾಗೂ ಸಾಕಷ್ಟು ಜನರು ಈ ದೇವಸ್ಥಾನದ ವರದಿಂದ ಸ್ವಂತ ಮನೆಯನ್ನು ಪಡೆದಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನವು ಮೈಸೂರಿನ ಕೆಆರ್ ಪೇಟೆ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.